ಯಾಕೆ ರಾಜೀನಾಮೆ ಕೊಡಿ? ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದಾರ? ಜೈಲಿನಲ್ಲಿದ್ದಾರೆ. ಈಗಲೂ ನಾನು ನನ್ನ ಪ್ರಕಾರ ತಪ್ಪು ಮಾಡಿಲ್ಲ. ಆದೇಶ ಕೊಟ್ಬಿಟ್ಟು, ಆದೇಶ 17A ಮಾಡಿ ಅಂತ ಹೇಳಿದ ತಕ್ಷಣ, ಎಂಕ್ವೈರಿ ಮಾಡಿ ಅಂದ ತಕ್ಷಣ ತಪ್ಪು ಮಾಡಿದ್ದೀನಿ ಅಂತಲ್ಲ ಅದರ ಅರ್ಥ.
ನಮಸ್ಕಾರ ವೀಕ್ಷಕರೇ, Kannada Planet ಗೆ ಸ್ವಾಗತ. ನಾನು ನಿಮ್ಮ ಹರ್ಷಕುಮಾರ್ ಕುಗ್ವೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಏನು ಇದೆ, ಮೂಡಾ ಅನ್ನುವ ಒಂದು ಹಗರಣ ನಡೆದಿದೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳಿ ಒಂದು ಆರೋಪವನ್ನು BJP ಮತ್ತು ಕೆಲವು RTI ಕಾರ್ಯಕರ್ತರು ಮಾಡಿ ಅದರ ಸಂಬಂಧಪಟ್ಟಂಗೆ ಸಾಕಷ್ಟು ವಾದವಿವಾದಗಳು ನಡೆದು ರಾಜ್ಯಪಾಲರು ಇದರ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡಬೇಕು ಅಂತ ಹೇಳಿ ಒಂದು ಸ್ಯಾಂಕ್ಷನ್ ಮಾಡಿದ್ದರ ಸಂಬಂಧ ಹೈಕೋರ್ಟ್ನಲ್ಲೂ ಕೂಡ ಮೊನ್ನೆ ಸುದೀರ್ಘವಾದಂತಹ ವಾದವಿವಾದಗಳು ನಡೆಯಿತು. ಹೈಕೋರ್ಟ್ನ ಜಸ್ಟಿಸ್ ನಾಗಪ್ರಸನ್ನ ಅವರ ಒಂದು ಏಕಸದಸ್ಯ ಪೀಠ ಈ ವಾದವಿವಾದಗಳನ್ನು ಕೇಳಿಸ್ಕೊಂಡು ಮೊನ್ನೆ ತೀರ್ಪು ಕೊಟ್ಟಿದೆ. ರಾಜ್ಯಪಾಲರು ತೆಗೆದುಕೊಂಡಂತಹ ಈ ಪ್ರಕರಣದಲ್ಲಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಅವರು ತೆಗೆದುಕೊಂಡಂತಹ ತೀರ್ಮಾನ ಏನಿದೆ ಅದು ಸರಿ ಇದೆ. ಸೊ ಈ ಒಂದು ಪ್ರಕರಣವನ್ನ ತನಿಖೆ ಮಾಡೋದಕ್ಕೆ ಅಡ್ಡಿಲ್ಲ ಅನ್ನುವ ಒಂದು ಆ ಸ್ಯಾಂಕ್ಷನ್ ಅನ್ನ ಸರಿ ಅನ್ನುವ ಒಂದು ಮಾತನ್ನ ಜಡ್ಜ್ ಅವರು ಹೇಳಿದ್ದಾರೆ. ಇದನ್ನ ಕಾಯ್ತಾ ಇದ್ದಂತಹ BJP ನಾಯಕರುಗಳು ಪ್ರತಿನಿತ್ಯ ಈಗ ದೊಡ್ಡ ರೀತಿಯಲ್ಲಿ ಹೂಳಿಡುವ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಈ ರೀತಿಯ ಒಂದು ಒತ್ತಡ ತರುವಂತಹ ಬಿಜೆಪಿಯ ಹಲವಾರು ನಾಯಕರುಗಳು ಇದನ್ನೇ ಮಾತಾಡ್ತಾ ಇದ್ದಾರೆ. ಸಾಲದಕ್ಕೆ ಕೆಲವು ಈಗ ಮಾಜಿ ಸಭಾಪತಿಗಳಾಗಿದ್ದಂತಹ ಕಾಂಗ್ರೆಸ್ ಪಕ್ಷದವರಾದಂತಹ ಕೋಳಿವಾಡಂತವರು ಕೂಡ ಇಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದು ಬಹಳ ವಿಚಿತ್ರ ಅನ್ಸುತ್ತೆ. ಮೊನ್ನೆ ರಾಜ್ಯಪಾಲ ಅವರು ತೆಗೆದುಕೊಂಡಂತಹ ನಿರ್ಣಯಕ್ಕೆ ಜಡ್ಜ್ ಹೈಕೋರ್ಟು ಸಮ್ಮತಿ ಕೊಟ್ಟಿದೆ. ಸರಿ, ಸಮ್ಮತಿ ಏನಕ್ಕೆ ಕೊಟ್ಟಿದೆ ಅಂತ ಹೇಳಿದ್ರೆ ಅದ್ರ ಸಂಬಂಧಪಟ್ಟಂತೆ ಒಂದು ಪ್ರೈಮರಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಬೋದು, ಮಾಡಲಿಕ್ಕೆ ಕೋರ್ಟಲ್ಲಿ ಅದಕ್ಕೆ ಅವಕಾಶ ಕೊಡಬೇಕು ಅನ್ನೋದು ಅಷ್ಟೇ. ಆದರೆ ಕರ್ನಾಟಕ ಹೈಕೋರ್ಟು ಅಥವಾ ಏನು ತೀರ್ಪನ್ನು ಕೊಟ್ಟಂತಹ ನ್ಯಾಯಾಧೀಶರು ಈಗಾಗಲೇ ಸಿದ್ದರಾಮಯ್ಯ ಅವರು ಹಗರಣ ಮಾಡಿಬಿಟ್ಟಿದ್ದಾರೆ, ಅವರು ಭ್ರಷ್ಟಾಚಾರ ಮಾಡಿಬಿಟ್ಟಿದ್ದಾರೆ ಅನ್ನುವ ರೀತಿಯ ಏನಾದ್ರು ತೀರ್ಪು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲ. ಏನಂತ ಹೇಳಿದ್ರೆ ಕಾನೂನಲ್ಲಿ ಏನು ಅವಕಾಶ ಇದೆ, ಆ ಕಾನೂನಲ್ಲಿ ಇರ್ತಕ್ಕಂಥ ಅವಕಾಶವನ್ನ ಅವರು ಮಾನ್ಯ ಮಾಡಿದ್ದಾರೆ ಮತ್ತು ಅದು ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ನಾವು ಕಳೆದ ಏನು ಕೆಲವು ತಿಂಗಳುಗಳಿಂದ ಈ ಒಂದು ಪ್ರಕರಣ ನೋಡ್ತಾ ಇದ್ದೇವೆ. ಇದರಲ್ಲಿ ಯಾವ ರೀತಿಯಲ್ಲಿ BJP ನಾಯಕರುಗಳು ಮತ್ತು JDS ನಾಯಕರುಗಳು ಯಾವ ರೀತಿಯ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಇದರ ಬಗ್ಗೆ ಸದ್ದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಒಂದು ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಗಳಿಂದ ನೇಮಿಸಲ್ಪಟ್ಟಂತಹ ಒಬ್ಬ ರಾಜ್ಯಪಾಲರು ಯಾವ ರೀತಿ ಹಿಂದೆ ಮುಂದೆ ನೋಡದೆ, ಅಂದರೆ ಕೇವಲ ಕೆಲವು ಹಿತಾಸಕ್ತಿಗಳನ್ನು ಇಟ್ಕೊಂಡು, ಕೆಲವು ಅಜೆಂಡಾಗಳನ್ನು ಇಟ್ಕೊಂಡು, ಕೆಲವರು RTI ಕಾರ್ಯಕರ್ತರು ಹಾಕಿದಂತಹ ಒಂದು ಅರ್ಜಿಗಳನ್ನು ಇಟ್ಕೊಂಡು ಅಲ್ಲಿ ಭ್ರಷ್ಟಾಚಾರ ನಡೆದೇ ಬಿಟ್ಟಿದೆ ಅನ್ನುವ ರೀತಿಯ ಒಂದು ಅಭಿಪ್ರಾಯಕ್ಕೆ ಬಂದು, ಒಂದು ತೀರ್ಮಾನಕ್ಕೆ ಬಂದು ರಾಜ್ಯಪಾಲರು ಹೇಗೆ ತರಾತುರಿಯಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ, ತರಾತುರಿಯಲ್ಲಿ ಆ ನೋಟಿಸನ್ನು ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ. ಇದನ್ನೆಲ್ಲ ನಾವು ಕಳೆದ ಕೆಲವು ತಿಂಗಳುಗಳಿಂದ ನೋಡ್ಕೊಂಡು ಬಂದಿದ್ದೀವಿ ಮತ್ತು ಇದರಲ್ಲಿ ಯಾವ ರೀತಿಯ ಒಂದು ಪಕ್ಷಪಾತಿತನವನ್ನು ರಾಜ್ಯಪಾಲರು ಮಾಡಿದ್ದಾರೆ ಅನ್ನೋದನ್ನು ನಾವು ನೋಡಿದ್ದೀವಿ. ಇವಾಗ ಅದೇ ವಿಷಯಗಳನ್ನು ಇಟ್ಕೊಂಡು ಈಗ ಅವರಿಗೆ ತನಿಖೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ. ಈಗ ನೆಕ್ಸ್ಟು ಲೋಕಾಯುಕ್ತ, ಅಂದರೆ ಲೋಕಾಯುಕ್ತ ಒಂದು ಪ್ರಾಥಮಿಕ ತನಿಖೆಯನ್ನು ಮುಂದಿಡತ್ತೆ ಅಥವಾ ತನಿಖೆಯನ್ನು ಮಾಡಿ ಅದರ ಸಂಬಂಧಪಟ್ಟಂಗೆ ಏನಿದೆ, ಮೊದಲು ಒಂದು FIR ದಾಖಲೆ ಆಗಬೇಕು. ನಿಜವಾಗಿ ಏನಾದ್ರು ಹಗರಣ ಆಗಿದೆಯಾ ಅಂಥೇಳಿ. ಹಗರಣ ಆಗಿದೆಯೋ ಇಲ್ವಾ ಅಂತ ಹೇಳಿದರೆ, ಈಗ ನಮ್ಮ ದೇಶದಲ್ಲಿ ನಮಗೆ ಜಾರಿ ಆಗ್ತಕ್ಕಂತಹ ಅಥವಾ ಅಪ್ಲೈ ಆಗುವಂಥ ಕಾನೂನು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂತ ನಾವೇನು ಹೇಳ್ತೀವಿ. ಸೊ ಈ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಯಾವ ಯಾವ ಸೆಕ್ಷನ್ಗಳು ಇದರಲ್ಲಿ ಅಪ್ಲೈ ಆಗಿದ್ದಾವೆ, ಉದಾಹರಣೆಗೆ ಲಂಚ ತಗೊಂಡಿರೋದಿರ್ಬೋದು, ಅಥವಾ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿರ್ತಕ್ಕಂಥದ್ದು, ಅಥವಾ ಅಧಿಕಾರವನ್ನು ಬಳಸ್ಕೊಂಡು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಈ ಥರದ ಒಂದು ಏನು ಭ್ರಷ್ಟಾಚಾರದ ಕೃತ್ಯಗಳು ಅಂತ ನಾವು ಹೇಳ್ತೀವಿ. ಈ ಭ್ರಷ್ಟಾಚಾರದ ಕೃತ್ಯಗಳಲ್ಲಿ ಸಿದ್ದರಾಮಯ್ಯ ಅವರು ಯಾವುದನ್ನು ಮಾಡಿದ್ದಾರೆ, ಇವೆಲ್ಲವೂ ಕೂಡ ಇನ್ವೆಸ್ಟಿಗೇಷನ್ ಆಗಬೇಕು. ಅದರ ಆಧಾರದ ಮೇಲೆ ಒಂದು ಆರೋಪ ಪಟ್ಟಿ ಅಥವಾ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು. ಆ ಚಾರ್ಜ್ ಶೀಟ್ ಏನನ್ನ ಈ ತನಿಖಾ ಸಂಸ್ಥೆಗಳು ಸಲ್ಲಿಕೆ ಮಾಡ್ತವೆ, ಅದರ ಆಧಾರದ ಮೇಲೆ ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರ ಮಾಡಿದಾರ ಅನ್ನೋದು ನಿರ್ಧಾರ ಆಗುತ್ತೆ. ಆದರೆ ಇದುವರೆಗೆ ನಾವು ಈ ಒಂದು ಕೇಸ್ ಏನಿದೆ, ಮೂಡಾ ಪ್ರಕರಣ ಏನಿದೆ, ಅದನ್ನು ಹಗರಣ ಅಂತ ಹೇಳಿ ತಪ್ಪಾಗಿ ಬಿಂಬಿಸಲಾಗ್ತಾ ಇದೆ. ಒಂದು ಮೈಸೂರಿಂದ 20 ಕಿಲೋಮೀಟರ್ ಇರುವ ಕೆಸರೆ ಅನ್ನುವ ಗ್ರಾಮದಲ್ಲಿ 3 ಎಕರೆ 16 ಗುಂಟೆ ಜಮೀನಿರುತ್ತೆ. ಆ ಜಮೀನು 2004ನೇ ಇಸ್ವಿನಲ್ಲಿ ಸಿದ್ದರಾಮಯ್ಯ ಅವರ ಪತ್ನಿ ಅಂದರೆ ಪಾರ್ವತಿ ಏನಿದ್ದಾರೆ ಅವರ ಸೋದರ ಪರ್ಚೇಸ್ ಮಾಡಿರ್ತಾರೆ ಅದರ ಮೂಲ ಮಾಲೀಕರಿಂದ. ಆ ಮೂಲ ಮಾಲೀಕರು ಅದನ್ನು ಹಿಂದೆ ಅದು ಡಿನೋಟಿಫೈ ಆದಂತಹ ಒಂದು ಜಮೀನಾಗಿರುತ್ತೆ, ಅದನ್ನು ಮತ್ತೆ ಆ ಮೂಲ ಮಾಲೀಕರಿಗೆ ಅದು ವಾಪಸ್ ಹೋಗಿರುತ್ತೆ. ಆ ಸಂದರ್ಭದಲ್ಲಿ 2004ರಲ್ಲಿ ಅದನ್ನು ಕೊಂಡ್ಕೊಂಡಿರ್ತಾರೆ. 2004ರಲ್ಲಿ ಕೊಂಡ್ಕೊಂಡ ಮೇಲೆ ಅದು 2010ನೇ ಇಸ್ವಿನಲ್ಲಿ ಅವರ ಸೋದರ ಅಂದರೆ ಪಾರ್ವತಿ ಅವರ ಸೋದರ ಅದನ್ನು ತಮ್ಮ ಸೋದರಿಗೆ ಪಾರ್ವತಿಯವರಿಗೆ ಅದನ್ನ ಬಳುವಳಿಯಾಗಿ ಅಥವಾ ಒಂದು ಗಿಫ್ಟ್ ಆಗಿ ಕೊಡ್ತಾರೆ. ಈ ರೀತಿ ಪಾರ್ವತಿಯವರಿಗೆ 2010ರಲ್ಲಿ ಅವರ ಸೋದರನಿಂದ ಆ ಒಂದು ಜಮೀನು ಬಳುವಳಿಯಾಗಿ ಬಂದ ನಂತರದಲ್ಲಿ 2011ರಿಂದ 2013ನೇ ಇಸ್ವಿಯ ಮಧ್ಯ ಮೈಸೂರಿನ ಅಭಿವೃದ್ಧಿ ಪ್ರಾಧಿಕಾರ ಏನಿರುತ್ತೆ ಮೂಡ, ಅದು ಅಕ್ವೈರ್ ಮಾಡ್ಕೊಳ್ಳುತ್ತೆ, ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಳ್ಳುತ್ತೆ. ಇವ್ರದ್ದು ಮಾತ್ರ ಅಲ್ಲ, ಅಲ್ಲಿ ಬಹಳಷ್ಟು ನೂರಾರು ಎಕರೆ ಜಮೀನನ್ನ ಲ್ಯಾಂಡ್ ಅಕ್ವೈರ್ ಮಾಡಿಕೊಂಡು ಮೂಡ ಅದನ್ನ ಅಭಿವೃದ್ಧಿಪಡಿಸುವ ಒಂದು ದೃಷ್ಟಿಯಿಂದ ವಶಕ್ಕೆ ಪಡ್ಕೊಳ್ಳುತ್ತೆ. ಸೊ ಹೀಗೆ ಜಮೀನನ್ನು ಕಳ್ಕೊಂಡಂತಹ ಒಂದು ನಗರದ ಅಭಿವೃದ್ಧಿ ಕಾರಣಕ್ಕೆ ಜಮೀನನ್ನು ಕಳ್ಕೊಂಡಂತಹ ಏನು ಸಾರ್ವಜನಿಕರು ಅಥವಾ ಅವ್ರು ಯಾರೇ ಇರಲಿ, ಅವರು ಅದಕ್ಕೆ ಪರಿಹಾರಕ್ಕೋಸ್ಕರ ಅರ್ಜಿಯನ್ನು ಸಲ್ಲಿಸೋದು ಸ್ವಾಭಾವಿಕ ಅದು. ಅದೇ ರೀತಿಯಲ್ಲಿ 2014ನೇ ಇಸ್ವಿನಲ್ಲಿ ನಮ್ಮ ಜಮೀನನ್ನು ಈ ರೀತಿ ಅಕ್ವೈರ್ ಮಾಡ್ಕೊಂಡಿದ್ದೀರಾ, ನಮಗೆ ಪರಿಹಾರ ಕೊಡಿ ಅಂತ ಹೇಳಿ ಪಾರ್ವತಿಯವರು ಒಂದು ಅಪ್ಲಿಕೇಶನ್ನ ಹಾಕ್ತಾರೆ. ಸ್ನೇಹಿತರೆ, ಈ ನಡುವೆ ನಾವು ಗಮನಿಸಬೇಕು, ಇದನ್ನು ಅಕ್ವೈರ್ ಮಾಡ್ಕೊಳ್ಳೋವರೆಗೂ ಕೂಡ ನಾವಿಲ್ಲಿ ಬಹಳ ಸ್ಪಷ್ಟವಾಗಿ ನಾವು ನೋಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವರ ಯಾವ ಪಾತ್ರ ಆಗಲಿ ಮತ್ತೊಂದು ಏನೂ ಇಲ್ಲ. ಆದರೆ 2014ರಲ್ಲಿ ಅವರು CM ಆಗಿದ್ರು. ಆ ಸಂದರ್ಭದಲ್ಲಿ ಅವರ ಹೆಂಡತಿ ಒಂದು ಅಪ್ಲಿಕೇಶನ್ ಅನ್ನು ಹಾಕ್ತಾರೆ, ನಮಗೆ ಪರಿಹಾರ ಕೊಡಿ ಅಂತ ಹೇಳಿ. ಈ ಒಂದು ಪರಿಹಾರದ ಅರ್ಜಿ ಮುಂದೆ ಅಂದರೆ 2021ನೇ ಇಸ್ವಿನಲ್ಲಿ ಇತ್ಯರ್ಥ ಆಗುತ್ತೆ. ಅದನ್ನ ಇತ್ಯರ್ಥ ಮಾಡ್ತಕ್ಕಂಥದ್ದು ಮೂಡ. ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದವರು ಯಾರು ಅಂತ ಹೇಳಿದ್ರೆ BJP ಪಕ್ಷ. ಸೊ ಇಂಥ BJP ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವತ್ತಿನ ನಿಯಮಗಳೇನಿರ್ತವೆ, ಮೂಡಾದ ನಿಯಮಗಳೇನಿರ್ತವೆ, ಅದರ ಪ್ರಕಾರವಾಗಿ ಅವರಿಗೆ ಅಭಿವೃದ್ಧಿ ಹೊಂದಿದಂತಹ ಬೇರೆ ಜಾಗದಲ್ಲಿ ಅವರಿಗೆ 56 ಕೋಟಿ ರೂಪಾಯಿ ಮೌಲ್ಯದ ಜಮೀನನ್ನು ಅಥವಾ ಲ್ಯಾಂಡನ್ನು ಕೊಡುವ ಒಂದು, ಅಂದರೆ 14 ಸೈಟ್ಗಳನ್ನು ಕೊಡುವ ತೀರ್ಮಾನ ಅವತ್ತಿನ ನಿಯಮಗಳ ಪ್ರಕಾರ BJP ಸರ್ಕಾರ ಮಾಡುತ್ತೆ. ಇಷ್ಟೆಲ್ಲ ನಡೆದಿರುವಾಗ ಇಲ್ಲಿ ಎಲ್ಲೂ ಕೂಡ ಮಾನ್ಯ CM Siddaramaiah ಅವರು ಸ್ವತಃ ಅರ್ಜಿ ಹಾಕಿರೋದಾಗ್ಲಿ ಅಥವಾ ಯಾರಿಗೋ ಹೇಳಿರೋದಾಗ್ಲಿ, ಯಾರಿಗೋ ಫೋನ್ ಮಾಡಿಬಿಟ್ಟು ಇಷ್ಟು ಕೊಡ್ರಪ್ಪ ಅಂತ ಹೇಳಿರೋದಾಗ್ಲಿ ಏನು ಕೂಡ ಇಲ್ಲ. ಇದ್ರ ಪ್ರೈಮಾಫಿಸಿ ಅಂದರೆ ಮೇಲ್ನೋಟಕ್ಕೆ ಕಾಣುವಂತೆ ಇದರಲ್ಲಿ ಸಿದ್ದರಾಮಯ್ಯ ಅವರ ಯಾವುದೇ ಇನ್ವಾಲ್ವ್ಮೆಂಟು ಮತ್ತೊಂದು ಅಥವಾ ಪ್ರಭಾವ ಬೀರ್ತಕ್ಕಂಥದ್ದು, ಅವರು ಅಂಥ ಮುಖ್ಯವಾದ ತೀರ್ಮಾನ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವರು ಅಧಿಕಾರದಲ್ಲೇ ಇಲ್ಲ. ವಾಸ್ತವವಾಗಿ ಅಲ್ಲಿದ್ದಂಥದ್ದು BJP ಅಧಿಕಾರದಲ್ಲಿದ್ದದ್ದು. ಹಾಗೆ ನೋಡಿದರೆ ಈ ಪ್ರಕರಣವನ್ನ ತನಿಖೆ ಮಾಡಿ ಅಂತಹ ಅರ್ಜಿಯನ್ನ ಯಾರು ಕೊಟ್ಟಿದ್ದಾರೆ, ಕೋರ್ಟಲ್ಲಿ ಖಾಸಗಿಯಾಗಿ ಯಾರು ದೂರನ್ನ ಸಲ್ಲಿಸಿದ್ದಾರೆ, ಏನು ಕೇಸನ್ನ ಫೈಲ್ ಮಾಡಿದ್ದಾರೆ, ಅವರು ಯಾರ ಅವಧಿಯಲ್ಲಿ ಈ ಒಂದು ಪ್ರಕರಣ ನಡೆದಿತ್ತು ಅಥವಾ ಈ ರೀತಿ ಸೈಟ್ನ ಹಂಚಿಕೆ ಮಾಡಲಾಗಿತ್ತು ಪಾರ್ವತಿಯವರಿಗೆ, ಆ ಬಿಜೆಪಿ ಸರ್ಕಾರದ ಮೇಲೆ ಮತ್ತು ಆ ಮೂಡ ಮೇಲೆ ಅವರನ್ನ ಪ್ರಥಮ ಆರೋಪಿಯಾಗಿ ಮಾಡಬೇಕಿತ್ತು. ಅದನ್ನ ಮಾಡಿಲ್ಲ. ಆದರೆ ಮಾಡಿರೋದು ಯಾರನ್ನ? ಸಿದ್ದರಾಮಯ್ಯ ಅವರನ್ನ. ಅಂದ್ರೆ ಇಲ್ಲಿ ಒಂದು ದುರುದ್ದೇಶ ಕಾಣ್ತಾ ಇದೆಯಲ್ವೋ? ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಿದ್ದರಾಮಯ್ಯ ಅವರನ್ನ ಇಲ್ಲಿ ಉದ್ದೇಶಪೂರ್ವಕವಾಗಿ ಸಿಕ್ಸ್ ಹಾಕಬೇಕು ಅಂತ ಹೇಳಿ ಈ ಪ್ರಕರಣವನ್ನ ನೋಡಿದಂಥ ಯಾರಿಗಾದ್ರೂ ಗೊತ್ತಾಗ್ತಕ್ಕಂಥ ವಿಷಯ. ಆದರೆ ಇಲ್ಲಿ ರಾಜಕೀಯ ಅಥವಾ ರಾಜಕೀಯ ದ್ವೇಷ, ರಾಜಕೀಯ ಸೇಡು ಇದೇ. ಇದಕ್ಕೆ ಸ್ಯಾಂಕ್ಷನ್ ಮಾಡಿದಂತಹ ರಾಜ್ಯಪಾಲರ ಒಂದು ಆ ಟೇಬಲ್ ಮೇಲೆ ಕುಮಾರಸ್ವಾಮಿ ಅವರ ಮೇಲೆ ಅಥವಾ ಶಶಿಕಲಾ ಜೊಲ್ಲೆ, ಈ ರೀತಿ ಬಿಜೆಪಿಯ ಬೇರೆ ಬೇರೆಯ ನಾಯಕರುಗಳ ಮೇಲೆ ನೀವು ತನಿಖೆ ಮಾಡಿ ಅಂತ ಅರ್ಜಿಗಳು ಹೋಗಿದ್ರು ಕೂಡ, ಇನ್ಫ್ಯಾಕ್ಟ್ ಅಲ್ಲಿ ಪ್ರೈಮರಿ ತನಿಖೆ ಲೋಕಾಯುಕ್ತದಲ್ಲಿ ತನಿಖೆ ಆಗಿ ಆನಂತರದಲ್ಲಿ ಅಂದರೆ ಯಾವ ರೀತಿ ಪ್ರೊಸೀಜರ್ ಪ್ರಕಾರ, ಕಾನೂನಿನ ಪ್ರೊಸೀಜರ್ ಪ್ರಕಾರನೇ ಅವರ ಟೇಬಲ್ ಮೇಲೆ ಹೋಗಿದ್ರು ಕೂಡ ಅದಕ್ಕೆ ಸ್ಯಾಂಕ್ಷನ್ ಕೊಟ್ಟಿಲ್ಲ ಮಾನ್ಯ ರಾಜ್ಯಪಾಲರು. ಆದರೆ ಇಂಥ ಯಾವುದೇ ಕಾನೂನಾತ್ಮಕ ಪ್ರೊಸೀಜರ್ನ ಫಾಲೋ ಮಾಡ್ದೇನೆ, ಯಾವುದೇ ಕಾನೂನನ್ನು ಅನುಸರಿಸದೇನೆ, ನೇರವಾಗಿ ಒಂದು ಉದ್ದೇಶ ಇಟ್ಕೊಂಡು, ಒಂದು ಅಜೆಂಡಾ ಇಟ್ಕೊಂಡು ಸಿದ್ದರಾಮಯ್ಯ ಅವರನ್ನ ಮಣಿಸ್ಬೇಕು ಅಥವಾ ಅವರನ್ನು ಕೆಳಗಿಳಿಸ್ಬೇಕು ಅನ್ನೋ ದುರುದ್ದೇಶದಿಂದನೇ ಈ ರೀತಿ ಮಾಡಿದಾರಲ್ಲ, ಅದಕ್ಕೆ ಮಾತ್ರ ಸ್ಯಾಂಕ್ಷನ್ ಕೊಟ್ಟರು ರಾಜ್ಯಪಾಲರು. ಹಾಗಾಗಿ ಇದರ ಹಿಂದ್ಗಡೆ ಇದ್ದಂತಹ ದುರುದ್ದೇಶ ಎಲ್ರಿಗೂ ಸ್ಪಷ್ಟವಾಗಿತ್ತು. ಆದರೆ ಈ ಎಲ್ಲ ವಾದಗಳನ್ನು ಆಲಿಸಿದಂತಹ ಹೈಕೋರ್ಟು ಅಥವಾ ಅಲ್ಲಿನ ನ್ಯಾಯಾಧೀಶರು ಯಾಕೆ ಇದನ್ನ ಯಾಕಂತ ಹೇಳಿದ್ರೆ ಅಲ್ಲಿದ್ದಂಥ ಪ್ರಶ್ನೆ ಇಲ್ಲಿ ಭ್ರಷ್ಟಾಚಾರ ಆಗಿದೆಯೋ ಇಲ್ವೋ ಅನ್ನೋದಲ್ಲ, ರಾಜ್ಯಪಾಲರು ಯಾವ ಕಾನೂನನ್ನ ಫಾಲೋ ಮಾಡಿ, ಯಾವ ಪ್ರೊಸೀಜರ್ನ ಫಾಲೋ ಮಾಡಿ ಈ ರೀತಿ ಒಂದು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ, ಅದು ಸರಿಯೋ ತಪ್ಪು ಅಂತ ಹೇಳ್ಬೇಕಿತ್ತು. ಅದು ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ ಆಗಿತ್ತು. ಅವರು ಸರಿಯಾದ ಪ್ರೊಸೀಜರ್ನ ಫಾಲೋ ಮಾಡಿರಲಿಲ್ಲ ಅನ್ನೋದು ಕೂಡ ಗೊತ್ತಿದ್ದಂಥ ವಿಷಯ. ಆದರೂ ಕೂಡ ಈಗ ನ್ಯಾಯಪೀಠ, ಹೈಕೋರ್ಟ್ನ ನ್ಯಾಯಪೀಠ ತೀರ್ಪನ್ನು ಕೊಟ್ಟಿದೆ. ಹೀಗಿರುವಾಗ ಇಲ್ಲಿ ಸಿದ್ದರಾಮಯ್ಯ ಅವರ ಮೇಲೆ ಯಾವುದೇ ರೀತಿಯ ಒಂದು ಆರೋಪಗಳು, ಅಂದರೆ ಭ್ರಷ್ಟಾಚಾರ ಕಾಯ್ದೆಯ ಸಲುವಾಗಿ ಅಲ್ಲಿ ಯಾವುದೇ ಎಲ್ಲೂ ಮೆನ್ಷನ್ ಇಲ್ಲ. ಅಂದರೆ ಭ್ರಷ್ಟಾಚಾರ ಕಾಯ್ದೆಯಲ್ಲಿ ಇಂತಿಂಥ ಭ್ರಷ್ಟಾಚಾರವನ್ನು ಇವರು ನಡೆಸಿದ್ದಾರೆ. ಹೇಳ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಅವರು ಒಂದು ಪ್ರಭಾವವನ್ನು ಬೀರಿದ್ದಾರೆ ಈ ಸೈಟ್ನ ಹಂಚಿಕೆಯಲ್ಲಿ ಸಿದ್ದರಾಮಯ್ಯ ಅವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರಬಹುದು, ಅದರ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಈ ಒಂದು ಊಹಾಪೋಹವನ್ನ ಇಟ್ಕೊಂಡು, ಈ ಒಂದು ಕಲ್ಪನೆಯನ್ನ ಇಟ್ಕೊಂಡು ಅವರ ಮೇಲೆ ಅವರನ್ನೇ ಆರೋಪಿಯನ್ನಾಗಿ ಮಾಡಿದಂತಹ ಈ ಒಂದು ಪ್ರಕರಣದಲ್ಲಿ ಈಗ ರಾಜೀನಾಮೆ ಕೇಳ್ತಾ ಇರೋದಂಥದ್ದು ಎಷ್ಟು ಸರಿ? ಸ್ನೇಹಿತರೆ, ಇದೇ ರೀತಿಯ ಏನು ಬಿಜೆಪಿ ಸರ್ಕಾರ ದೆಹಲಿನಲ್ಲಿ ಕೂಡ ಇಂತಹದೇ ಒಂದು ರಾಜಕಾರಣವನ್ನು ಮಾಡ್ತು. ಅಲ್ಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರ ಮೇಲೆ ಆರೋಪವನ್ನು ಮಾಡ್ತು, ಅವರನ್ನ ಜೈಲಿಗೆ ಕೂಡ ಹಾಕಿಸುವಂಥ ಕೆಲಸವನ್ನ ಮಾಡ್ತು. ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿಂದ ಹೊರಗೆ ಬಂದಿದ್ದಾರೆ, ಅವರಿಗೆ ಜಾಮೀನು ಸಿಕ್ಕಿದೆ.
ಈಗ ಅವರು ಜಾಮೀನು ಸಿಕ್ಕಿದ ಮೇಲೆ ಅವರು ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇವತ್ತಷ್ಟೇ ಅವರು ಮಾತಾಡಿದ್ದಾರೆ. ಮೊದಲ ಬಾರಿಗೆ ಅವರು ಜೈಲಿಂದ ಹೊರಗೆ ಬಂದ ಮೇಲೆ ಮೊದಲನೇ ಬಾರಿಯಾಗಿ ಅಲ್ಲಿನ ಡೆಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದಾರೆ. ಬಹಳ ಅದ್ಭುತವಾಗಿ ಮಾತಾಡಿದ್ದಾರೆ. ಈ BJPಯವರು ಅವರ ಒಂದು ದುರುದ್ದೇಶ ಏನಿತ್ತು, ಯಾವ ರೀತಿಯಲ್ಲಿ ಅವ್ರು ಹೇಳ್ತಾರೆ, ಈ BJP ಅವರಿಗೆ ಕೇಳಿದಾಗ ಅವರು ಗಹಗಹಿಸಿ ನಕ್ಕು ಬಿಟ್ರು, ಅಂದರೆ ನಿಮ್ಮನ್ನು ಜೈಲಿಗೆ ಹಾಕಿಸ್ಬಿಟ್ವಿ ಅಂತ ಹೇಳಿ ನಾವು ನಕ್ಬಿಟ್ವಿ ಅಂತ ಹೇಳ್ತಾರೆ. ಅಂದರೆ ಒಂದು 2-3 ತಿಂಗಳ ಕಾಲ ಒಬ್ಬ ಮುಖ್ಯಮಂತ್ರಿಯನ್ನ ಜೈಲಿಗೆ ಹಾಕಿಸಿ ನೀವು ಒಂದು ಇಡೀ ಸರ್ಕಾರವೇ ಕೆಲಸ ಮಾಡದೇ ಇರೋ ರೀತಿ ನೋಡಿದ್ರಿ. ಬಹುಶಃ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಡೆಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಬಹಳ ಜನಪರವಾದಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ರು. ಅಲ್ಲಿ ಶಾಲೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಪ್ರತಿಯೊಂದರಲ್ಲೂ ಕೂಡ ತುಂಬ ಚೆನ್ನಾಗಿ ನಡೀತಾ ಇದ್ದಂತಹ ಒಂದು ಜನಪರ ಸರ್ಕಾರ ನಡೆಸ್ಕೊಡ್ತಾ ಇದ್ರು. ಆದರೆ ಅದೆಲ್ಲವನ್ನು ಕೂಡ ಆ ಒಂದು ರೀತಿಯಲ್ಲಿ ಏನು ಕೆಲಸ ಮಾಡದೇ ಇರುವಂಥ ಮಾಡಿ, ಜನರಿಗೆ ಸಾಕಷ್ಟು ತೊಂದರೆ ಆಗುವ ರೀತಿಯಲ್ಲಿ ಮಾಡಿ ಅದರ ಬಗ್ಗೆ ಗಹಗಹಿಸಿ ನಗ್ತಾರೆ ಈ BJPಯವರು. ಅಂದರೆ ಅವರ ಮನಸ್ಥಿತಿ ಎಷ್ಟು ಕೊಳೆತು ಹೋಗಿರ್ಬೋದು ಅಂತ ನಾವು ಯೋಚನೆ ಮಾಡಬೇಕು. ಈ BJPಯವರಿಗೆ ತಾವು ಜನರ ಮನಸ್ಸನ್ನ ಏನು ಗೆದ್ದು ಚುನಾವಣೆಯಲ್ಲಿ ಗೆಲ್ಲೋಕ್ಕಾಗೋದಿಲ್ಲ. ನ್ಯಾಯಬದ್ಧವಾಗಿ ಅವರು ಚುನಾವಣೆಯಲ್ಲಿ ಗೆದ್ದಿದ್ದೇ ಇಲ್ಲ, ಯಾವ ರಾಜ್ಯದಲ್ಲೂ ಗೆಲ್ಲಿಲ್ಲ, ಇಡೀ ದೇಶದಲ್ಲೂ ಗೆಲ್ಲಿಲ್ಲ. ನಿಜವಾಗಿಯೂ ತಮ್ಮ ಕಾರ್ಯಕ್ರಮಗಳನ್ನು ಇಟ್ಕೊಂಡು, ತಮ್ಮ ಜನರ ಪರವಾದಂಥ ನೀತಿಗಳನ್ನು ಇಟ್ಕೊಂಡು ಜನರಿಗೆ ಕನ್ವಿನ್ಸ್ ಮಾಡಿ ಗೆದ್ದಂತಹ ಒಂದೇ ಒಂದು ಉದಾಹರಣೆ ಕೂಡ ಇಲ್ಲ. ಕರ್ನಾಟಕದಲ್ಲಿ ಅವರು ರಾಜ್ಯ ಏನು ಅಧಿಕಾರಕ್ಕೆ ಬಂದಿದ್ದು ಕೂಡ ವಾಮ ಮಾರ್ಗದಿಂದ ಅಥವಾ ದುಡ್ಡು ಕೊಟ್ಟು MLAಗಳನ್ನು ಪರ್ಚೇಸ್ ಮಾಡಿ, ಅಂದರೆ ಈ ರೀತಿಯ ಒಂದು ಪ್ರಜಾಪ್ರಭುತ್ವದಲ್ಲಿ ಯಾವುದನ್ನು ನಾವು ಅತ್ಯಂತ ಕೆಟ್ಟ ರೀತಿ ಅಂತ ಹೇಳ್ತೀವೋ ಆ ಎಲ್ಲ ಕೆಟ್ಟ ರೀತಿಗಳನ್ನು ಬಳಸಿಕೊಂಡು ಅವರು ಅಧಿಕಾರಕ್ಕೆ ಬಂದು ಹಲವಾರು ವರ್ಷ ಅಧಿಕಾರ ನಡೆಸಿದ್ದಾರೆ ವಿನಃ ನಿಜವಾಗಿಯೂ ನ್ಯಾಯಯುತವಾಗಿ ಅವರು ಅಧಿಕಾರ ನಡೆಸಿದಂತಹ ಒಂದೇ ಉದಾಹರಣೆ ಇಲ್ಲ. ಇಂತಹ BJPಯವರು ಅಂದರೆ ಅವರಿಗೆ ನೈತಿಕತೆಯೇ ಇಲ್ಲದೆ ಇರುವಂತಹ, ಯಾವ ಪ್ರಜಾಪ್ರಭುತ್ವ ಮೌಲ್ಯಗಳಿಗೆ ಕನಿಷ್ಠ ಬೆಲೆನೂ ಕೊಡದೇ ಇರತಕ್ಕಂತಹ, ಭ್ರಷ್ಟಾಚಾರವನ್ನೇ ಹೊತ್ತು ಹಾಸ್ಕೊಂಡು ಒದ್ಕೊಂಡು ಚುನಾವಣೆಗಿಂತ ಮುಂಚೆ ಬಹಳ ದೊಡ್ಡ ಹಗರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕ್ತು. ಎಲೆಕ್ಟ್ರಲ್ ಬಾಂಡ್ಸ್ ಹಗರಣ, ಸಾವಿರಾರು ಲಕ್ಷಾಂತರ ಕೋಟಿ ರೂಪಾಯಿಗಳ ಹಗರಣ ಅದು. ಆ ಹಗರಣವನ್ನು ನಾವು ಕೆದಕ್ತಾ ಹೋದರೆ ಇಡೀ ಭಾರತ ದೇಶದಲ್ಲಿ ಅವರು ನಡೆಸಿದಂತಹ, ಅಂದರೆ ಅವರಿಗೆ ಬಾಂಡ್ಗಳನ್ನು ಕೊಟ್ಟಂತಹ, BJP ಪಕ್ಷಕ್ಕೆ ಬಾಂಡ್ಗಳನ್ನು ಕೊಟ್ಟಂತಹ ಕಂಪನಿಗಳು ಎಷ್ಟು ಹಗರಣಗಳನ್ನು ನಡೆಸಿದಾವೆ. ಅವರು 1000 ಕೋಟಿ ಬಾಂಡ್ಗಳನ್ನು ಕೊಟ್ಟಿದ್ರೆ ಅದರಲ್ಲಿ ಲಕ್ಷ ಕೋಟಿ ಹಗರಣ ಆಗಿರುತ್ತೆ. ಯಾರ ಹಣ? ಜನಸಾಮಾನ್ಯರ ತೆರಿಗೆ ಹಣ ಅಲ್ವಾ? ಇಂತಹ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಈ ಮೋದಿ, ಈ ಅಮಿತ್ ಶಾ ಇವರುಗಳು ಕರ್ನಾಟಕದ ಕಳೆದ 40 ವರ್ಷಗಳಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂಥ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಏನಾದರೂ ಸ್ವಲ್ಪನಾದರೂ ಘನತೆ ಗೌರವ ಏನೂ ಇಲ್ಲ ಅಂತಲೇ ಹೇಳ್ಬೇಕಾಗತ್ತೆ. ನರೇಂದ್ರ ಮೋದಿಯವರು ಕರ್ನಾಟಕದ ಮೂಡ ಹಗರಣದ ಬಗ್ಗೆ ಮಾತಾಡ್ತಿರೋದೇ ದೊಡ್ಡ ತಮಾಷೆ ಅಂತ ಅನ್ಸುತ್ತೆ. ಇವರು ಅಲ್ಲಿ ಕರ್ನಾಟಕದಲ್ಲಿ ಏನು ಒಳಜಗಳ ನಡೀತಾ ಇದೆ ಅಂತ ಹೇಳಿ ಬೇರೆ ಹೇಳ್ತಾ ಇದ್ದಾರೆ. ಸ್ವಾಮಿ, ಇಲ್ಲಿ ಕರ್ನಾಟಕದಲ್ಲಿ BJPನೇ ಅದೇನಂತಾರಲ್ಲ, ಒಂದು ಮನೆ 15 ಬಾಗಿಲಾಗೋಗಿದೆ. ಇಲ್ಲಿ ಸ್ವತಃ BJP ಅಧ್ಯಕ್ಷ ವಿಜಯೇಂದ್ರ ಅವರನ್ನ ಅವ್ರ ವಿರುದ್ಧ ದೊಡ್ಡ ಬಣಗಾರಿಕೆಯಲ್ಲಿ ಅಥವಾ ಗುಂಪುಗಾರಿಕೆಯಲ್ಲಿ ಯಾವ ಮಟ್ಟದಲ್ಲಿ ನಡೀತಿದೆ ಅದೇನು ಸೀಕ್ರೆಟಾ? ಎಲ್ಲ ಬಹಿರಂಗವಾಗಿ ನಡೀತಾ ಇರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಇವರು ತಮ್ಮ ಭ್ರಷ್ಟಾಚಾರವನ್ನ, ತಮ್ಮ ಅನಾಚಾರವನ್ನ, ತಮ್ಮ ದುರಾಚಾರವನ್ನ ಮುಚ್ಚಿಟ್ಕೊಳ್ಳೋದಕ್ಕೋಸ್ಕರ ಇವರು ಕಾಂಗ್ರೆಸ್ಸು ಅಥವಾ ಸಿದ್ದರಾಮಯ್ಯ ಅವರ ಮೇಲೆ ಇಲ್ಲಿ ಆರೋಪ ಮಾಡ್ತಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇನ್ನೂ ಒಂದು ಇವರ ಉದ್ದೇಶ ಏನಂತ ಹೇಳಿದ್ರೆ, ಇನ್ನು ಕೆಲವೇ ತಿಂಗಳುಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅಸೆಂಬ್ಲಿ ಚುನಾವಣೆಗಳು ನಡೀತಾ ಇದೆ. ಸೊ ಇಲ್ಲಿ ಸಿದ್ದರಾಮಯ್ಯ ಅವರನ್ನ ರಾಜೀನಾಮೆ ಕೊಡಿಸಿದ್ರೆ ಇಡೀ ಕಾಂಗ್ರೆಸ್ ಪಕ್ಷದ ಒಂದು ನೈತಿಕ ಸ್ಥೈರ್ಯವನ್ನ ಇಡೀ ದೇಶ ಮಟ್ಟದಲ್ಲಿ ಕುಗ್ಗಿಸಬಹುದು ಅನ್ನುವ ಒಂದು ಕೀಳು ಆಲೋಚನೆ ಕೂಡ ಇದೆ. ಹಾಗಾಗಿ ನಾವು ಹೇಳ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಅಂದ್ರೆ ಕನಿಷ್ಠ ಚಾರ್ಜ್ ಶೀಟ್ ಬಂದು ಸಿದ್ದರಾಮಯ್ಯ ಅವರು ನಿಜಕ್ಕೂ ತಪ್ಪು ಮಾಡಿದ್ದಾರೆ ಅಂತ ಎಲ್ಲಾದ್ರೂ ಪ್ರೂವ್ ಆದ್ರೆ ಆಮೇಲಿಂದ ಪ್ರಶ್ನೆ ಅದು. ಆದರೆ ಅಂತಹ ಯಾವುದೇ ಒಂದು ಸಣ್ಣ ಒಂದು ಸಾಕ್ಷಿ ಕೂಡ ಇಲ್ಲದೆ ಇರುವ ಸಂದರ್ಭದಲ್ಲಿ, ಅಂದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಒಂದು ಸಣ್ಣ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನುವ ಯಾವುದೇ ಒಂದು ಇನ್ಫಾರ್ಮೇಶನ್ ಆಗಲಿ ಅಥವಾ ಒಂದು ಸಾಕ್ಷಿ ಆಗಲಿ ಪುರಾವೆ ಆಗಲಿ ಏನು ಇಲ್ಲದೆ ಇರುವ ಸಂದರ್ಭದಲ್ಲಿ ಅವರನ್ನ ರಾಜೀನಾಮೆ ಕೇಳ್ತಕ್ಕಂಥದ್ದು ಅಥವಾ ಆ ರೀತಿಯ ಒತ್ತಡ ತರುವಂತಹ ಒಂದು ತಂತ್ರಗಾರಿಕೆಯನ್ನ, ಕುತಂತ್ರವನ್ನ ಮಾಡ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಅಕ್ಷಮ್ಯ. ಹಾಗಾಗಿ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ. ಮತ್ತು ಸಿದ್ದರಾಮಯ್ಯ ಅವರ ಒಂದು ಸಾಮಾಜಿಕ ನ್ಯಾಯದ ನೀತಿಗೆ ಮತ್ತು ಅವರು ಕಳೆದ ಹಿಂದಿನ ಅವರ ಅವಧಿಯಲ್ಲಿರ್ಬೋದು ಅಥವಾ ಈ ಅವಧಿಯಲ್ಲಿರ್ಬೋದು, ಅವರು ಮಾಡಿರ್ತಕ್ಕಂತಹ ಹಲವಾರು ಜನಪರ ಯೋಜನೆಗಳ ಬಗ್ಗೆ ಇಡೀ ಕರ್ನಾಟಕದ ಜನಕ್ಕೆ ಖುಷಿ ಇದೆ. ನೀವು ಯೋಚನೆ ಮಾಡಿ, ಯಾವಾಗೆಲ್ಲ BJPಯಲ್ಲಿ ಆಡಳಿತ ಮಾಡಿದೆ ಅಥವಾ JDS ಜೊತೆಗೆ ಆಡಳಿತ ನಡೆಸಿದೆ, ಆ ಎಲ್ಲ ಸಂದರ್ಭಗಳಲ್ಲಿ ಸಾಲು ಸಾಲು ಹಗರಣಗಳು, ಅದು ಗಣಿಗಾರಿಕೆ ಹಗರಣ ಇರ್ಬೋದು ಅಥವಾ ಇನ್ನು ಯಾವ್ಯಾವುದೋ ಹಗರಣಗಳಲ್ಲಿ ಅದರ ಲೀಡರ್ಗಳೇ ಸಿಕ್ಕಾಕೊಂಡಿದ್ದಾರೆ, ಅಧಿಕಾರದಲ್ಲಿದ್ದಾಗಲೇ ಜೈಲಿಗೆ ಹೋಗಿದ್ದಾರೆ ಯಡಿಯೂರಪ್ಪ ಅಂತವರು, ಏನು ಚೆಕ್ನಲ್ಲಿ ಲಂಚ ಕೊಟ್ಟು ಸಿಕ್ಕಾಕೊಂಡಿದ್ದಾರೆ. ಲೋಕಾಯುಕ್ತದಂಥ ಸಂಸ್ಥೆಗಳು ಸಾವಿರಾರು ಪುಟಗಳ ಇವರ ಭ್ರಷ್ಟಾಚಾರದ ಬಗ್ಗೆ ವರದಿಗಳನ್ನು ಕೊಟ್ಟಿದ್ದಾವೆ. ಈ ರೀತಿಯಲ್ಲಿ ಆಡಳಿತ, ಒಂದು ದುರಾಡಳಿತ ನಡೆಸಿದಂತಹ BJP ಪಕ್ಷ ಕಳೆದ ಅವಧಿಯಲ್ಲೂ ಅಷ್ಟೇ ಏನು 40% ಕಮಿಷನ್ ದೊಡ್ಡ ಹಗರಣ ಆಯಿತು. ಹೀಗೆ ಹಗರಣಗಳಲ್ಲೇ ಮುಳುಗಿದಂತಹ, ಅಂದರೆ ಅಧಿಕಾರದಲ್ಲಿದ್ದಾಗ ಹಗರಣದಲ್ಲೇ ಇದ್ದಂತಹ BJP ಪಕ್ಷ ಈಗ 136 ಸೀಟ್ ಪಡೆದು ಮೆಜಾರಿಟಿ, ಫುಲ್ ಮೆಜಾರಿಟಿ ಇಟ್ಕೊಂಡು ಇವತ್ತು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರವನ್ನ ಉರುಳಿಸುವ ಒಂದು ಹಗಲುಗನಸನ್ನ ಕಾಣ್ತಾ ಇದೆ. ಅದಕ್ಕೋಸ್ಕರ ಇಂತಹ ಒಂದು ಕುತ್ಸಿತ ರಾಜಕಾರಣವನ್ನ ನಡೆಸ್ತಾ ಇದೆ. ಆದರೆ ಕರ್ನಾಟಕದ ಜನರ ಜನಾದೇಶ ಬಹಳ ಸ್ಪಷ್ಟವಾಗಿದೆ. ಅವರು ಈಗೇನು ಕೇಂದ್ರದಲ್ಲಿ BJP ಸರ್ಕಾರ ಒಂದು ರೀತಿಯ ಹಂಗ್ ಅಸೆಂಬ್ಲಿ ಅಂತಾರಲ್ಲ, ಅಂದ್ರೆ ಸಂಪೂರ್ಣ ಮೆಜಾರಿಟಿನ ಕೊಡ್ಲಿಲ್ಲ BJP NDAಗೆ. ಸೊ ಅಲ್ಲಿ ಇವತ್ತು ಒಂದು ರೀತಿಯ ವಾಲಾಡ್ತಾ ಇದೆ ಸರ್ಕಾರ. ಕರ್ನಾಟಕದಲ್ಲಿ ನಮ್ಮ ಜನರು, ಮತದಾರರು ಆ ರೀತಿಯ ಒಂದು ಏನು ವಾಲಾಡುವ ಸರ್ಕಾರವನ್ನ ಮಾಡಲಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಲೀಡರ್ಶಿಪ್ಗೆ ಪರಿಪೂರ್ಣವಾದಂತಹ ಮೆಜಾರಿಟಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕರ್ನಾಟಕದ ಜನರ ಸದಾಶೀರ್ವಾದ ಸಿದ್ದರಾಮಯ್ಯ ಅವರ ಮೇಲಿದೆ. ಹಾಗಾಗಿ ಈ ಒಂದು ಹಗರಣವೇ ಅಲ್ಲದೆ ಇರತಕ್ಕಂತಹ ಒಂದು ಪ್ರಕರಣ ಏನಿದೆ ಅಥವಾ ಒಂದು ವಿಷಯ ಏನಿದೆ, ಇದರ ಸಂಬಂಧಪಟ್ಟ ಹಾಗೆ ರಾಜೀನಾಮೆಯನ್ನ ಕೊಡುವ ಅಗತ್ಯ ಇಲ್ಲ. ಅದ್ರ ಸಂಬಂಧಪಟ್ಟಂಗೆ ಈಗೇನು ಕೋರ್ಟಿನ ಏನು ತೀರ್ಪಿದೆ ಅದರ ಪ್ರಕಾರ ಪ್ರೊಸೀಜರ್ಗಳು ನಡೀಲಿ. ಮುಂದಿನ ಸಂದರ್ಭದಲ್ಲಿ ನಿಜಕ್ಕೂ ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದಕ್ಕೆ ಏನಾದರೂ ಸಾಕ್ಷಿಗಳು, ಪುರಾವೆಗಳು ಸಿಕ್ಕಂಥ ಸಂದರ್ಭದಲ್ಲಿ, ಈಗ ಯಡಿಯೂರಪ್ಪ ರಾಜೀನಾಮೆ ಕೊಟ್ಟಂಥ ಸಂದರ್ಭದಲ್ಲಿ ಅಥವಾ ಯಡಿಯೂರಪ್ಪ ಜೈಲಿಗೆ ಹೋದ ಸಂದರ್ಭದಲ್ಲಿ ನಿಮಗೆ ಹಸಿ ಹಸಿಯಾಗಿ ಅಲ್ಲಿ ದಾಖಲೆಗಳಿದ್ವು, ಲೋಕಾಯುಕ್ತ ವರದಿಗಳಿದ್ವು, ಇವರು ಎಷ್ಟು ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದು ಇಡೀ ಕರ್ನಾಟಕದ ಜನ ನೋಡ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೇಳೋದು ಬೇರೆ ಪ್ರಶ್ನೆ, ಅಥವಾ ರಾಜೀನಾಮೆ ಕೊಡಲೇಬೇಕಾಗಿತ್ತು. ಆದರೆ ಯಾವುದೇ ಸಾಕ್ಷಿ ಪುರಾವೆಗಳು ಇಲ್ಲದೇ ಇರುವಾಗ ನಿಮಗೆ ಒಂದು ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಏನಿದೆ, ಆ ಕಾಯ್ದೆಯ ಯಾವುದೇ ಸೆಕ್ಷನ್ ಕೆಳಗಡೆ ಸಿದ್ದರಾಮಯ್ಯ ಅವರನ್ನು ಹೀಗೆ ಮಾಡಿದ್ದಾರೆ ಅಂತೇಳಿ ನಿಮಗೆ ತೋರಿಸ್ಲಿಕ್ಕೆ ಸಾಧ್ಯ ಆಗದೆ ಇರುವಾಗ ಅವರ ರಾಜೀನಾಮೆ ಕೇಳುವ ಒಂದು ಪ್ರಸಂಗವೇ ಇತ್ತು ಅಥವಾ ಒಂದು ಅಗತ್ಯವೇ ಇಲ್ಲ ಅಂತ ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡೋದಿಲ್ಲ ಮತ್ತು ಈ ಒಂದು ಷಡ್ಯಂತ್ರವನ್ನ, BJP ಮಾಡ್ತಾ ಇರ್ತಕ್ಕಂಥ ಈ ಒಂದು ಷಡ್ಯಂತ್ರವನ್ನ ಗಟ್ಟಿಯಾಗಿ ಎದುರಿಸ್ತಾರೆ. ಇಡೀ ಕರ್ನಾಟಕದ ಜನಕೋಟಿ ಅವರ ಬೆಂಬಲಕ್ಕಿದೆ ಅಂತ ಹೇಳ್ತಾ ನಮಸ್ಕಾರ. ಮತ್ತೆ ಮತ್ತೆ ನೋಡ್ತಾ ಇರಿ Kannada Planet.